Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ನಿನ್ನೆ ತೋರಿಸಿದ ಪ್ರಕಾರ ಮಡಕೆ ತಂದೆ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ತೋರಿಸ್ತೀನಿ. ಹಾಗೆ ಈಗ 3 ದಿನ ನಾವು ಇದರಲ್ಲಿ ನೀರಿಟ್ಟು ಯೂಸ್ ಮಾಡ್ಬೋದು. ಈಗ ಇದನ್ನು ಯಾವ ರೀತಿ ಯೂಸ್ ಮಾಡೋದಂದರೆ, ಇದನ್ನು ನಾವು ಫಸ್ಟ್ ಅವರೇ ಬಾಯ್ಲ್ ಮಾಡಿರ್ತಾರೆ. ನಮಗಿನ್ನೂ ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರಬೇಕಂದ್ರೆ ಈ ಥರ ನಾವು ಒಲೆಯಲ್ಲಿ ಸುಟ್ಕೋಬೇಕು. ಯಾಕಂದರೆ ಇದು ನಾವು ಅಡುಗೆ ಮಾಡಿದಾಗ ಇದು ಮಣ್ಣು ಮಣ್ಣು ವಾಸನೆ ಬರುತ್ತಲ್ಲ, ಸೊ ಅದೆಲ್ಲ ನಮಗೆ ಹೋಗ್ಬೇಕಂದ್ರೆ ಸ್ವಲ್ಪ ಇದನ್ನು ನಾವು ಈ ರೀತಿ ಸುಟ್ಕೋಬೇಕು. ಯಾವ ರೀತಿ ಸುಡೋದನ್ನ ತೋರಿಸ್ತೀನಿ. ನಾನು ಇಲ್ಲಿ ನೋಡಿ ಒಲೆ ಅಂಟಿಸಿದ್ದೀನಿ. ಒಲೆಯಲ್ಲಿ ಈ ರೀತಿಯಾಗಿಟ್ಟು ನಾವು ಕಾಯಿಸ್ಕೋಬೇಕಾಗತ್ತೆ. ಒಳಗಡೆ ಮೇಲ್ಗಡೆ ನಾವು ತುಂಬ ಸ್ವಲ್ಪ ನೀಟಾಗಿ ಸುಟ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಮಗ್ಚಿ ಒಳಗಡೆ ಎಲ್ಲ ಅದು ಚೆನ್ನಾಗಿ ಹೊಗೆ ಹೋಗಬೇಕು. ಅಲ್ಲ ಹೊಗೆ ಎಲ್ಲ ಬೆಂಕಿ ತಗಲಬೇಕು. ಇಲ್ಲಿ ನಾವು ಏನು ಇಟ್ಟಿದ್ದೀವಲ್ಲ ನೋಡಿ, ಈ ರೀತಿ ಬೆಂಕಿ ತಗಲಬೇಕು. ಸುಡೋವಾಗ ಹುಷಾರು, ನಮ್ಮ ಕೈ ಸುಡೋದು ಗ್ಯಾರಂಟಿ. ಹುಷಾರಾಗಿ ನಾವು ಸುಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಒಳಗಡೆ ಎಲ್ಲ ನೋಡಿ, ಈ ರೀತಿ ಒಂದು ಕಂಬಿ ಏನನ್ನ ಇದ್ದರೆ ನಿಮಗೆ ಸಪೋರ್ಟಾಗಿ ಇದು ನಮಗೆ ತುಂಬ ಇದೆ ಉರಿ ತಗಲುತ್ತೆ. ಅದಕ್ಕೋಸ್ಕರ ಈ ಥರ ನಾನು ಒಂದು ಕಂಬಿ ಇಟ್ಟು ಅದ್ರ ಮೇಲಿಟ್ಟು ನಾನು ಇದನ್ನು ಬಿಸಿ ಮಾಡ್ತಾಯಿದ್ದೀನಿ, ಕಾಯಿಸ್ತಾಯಿದ್ದೀನಿ ಚೆನ್ನಾಗಿ. ಒಳಗಡೆ ಎಲ್ಲ ಉರಿ ಚೆನ್ನಾಗಿ ತಗಲಬೇಕು. ಆವಾಗ ನಮಗೆ ಅಡುಗೆ ಮಾಡಿದಾಗ ಅದು ಮಣ್ಣು ವಾಸನೆ ಎಲ್ಲ ಬರೋಲ್ಲ. ಹಂಗಾಗಿ ನಾವು ಇದನ್ನು ಈ ರೀತಿ ಸುಟ್ಕೋಬೇಕು. ನೋಡಿ, ಈ ರೀತಿ ನಮಗೆ ಸುಡಬೇಕು ಒಳಗಡೆ ಎಲ್ಲನೂ. ಆವಾಗ ಅದು ನಮಗೆ ಅಡುಗೆ ಮಾಡಿದಾಗ ಮಣ್ಣು ವಾಸನೆ ಎಲ್ಲ ಬರೋಲ್ಲ. ಈಗ ಇದಕ್ಕೆ ನಾವು ಅಕ್ಕಿ ತೊಳೆದಿರೋ ನೀರು, ಇಲ್ಲ ಅಕ್ಕಿ ತೊಳೆದಿರೋ ನೀರು, ಇಲ್ಲಾಂದರೆ ಅಕ್ಕಿ ಬಸ್ದಿರೋ ನೀರು, ಇದನ್ನು 3 ದಿನ ನಾವು ಸ್ಟೋರ್ ಮಾಡಿ ನಾವು ಯೂಸ್ ಮಾಡ್ಕೋಬೇಕು. ಈಗ ಇನ್ನೊಂದು ತೋರಿಸ್ತೀನಿ. ಈಗ ಇನ್ನೊಂದನ್ನು ಅದೇ ರೀತಿ ನಾವು ಸುಟ್ಕೋಬೇಕು. ಸೊ ಈ ರೀತಿ ಮಾಡಿದ್ರೆ ಬೇಡ್ದು, ಕೈ ಹಾಕಿ ತೊಳೆದ್ರೆ ಹಳಸಲು ವಾಸನೆ ಬರುತ್ತೆ. ಕೈ ಹಾಕಿ ಮಾತ್ರ ಯಾವ ಕಾರಣಕ್ಕೂ ತೊಳೆಯೋಕೆ ಹೋಗಬಾರ್ದು. ಅದು 3 ದಿನ ಅಕ್ಕಿ ನೀರು, ಇಲ್ಲಾಂದರೆ ಬಸ್ದಿರೋ ನೀರು, ಇಲ್ಲಾಂದರೆ ಒಂದು ಡ್ರಮ್ಮಲ್ಲಿ 3 ದಿನ ಸ್ಟೋರ್ ಮಾಡಿ ಇಟ್ಬಿಡಬೇಕು. ನೋಡಿ, ಕೊನೆಯದಾಗಿ ಈ ರೀತಿ ಸುಟ್ಟು ಬಿಸಿ ಫ್ರೆಂಡ್, ಸ್ವಲ್ಪ ಮುಟ್ಟುವಾಗ ನಿಧಾನ ಹುಷಾರಾಗಿ ಮುಟ್ಟಿ ಈ ರೀತಿ ಸುಟ್ಟಿ ಅದರೊಳಗಡೆ ಸ್ವಲ್ಪ ಕೆಂಡ ಹಾಕಬೇಕು. ಏಕೆಂದರೆ ಅದರೊಳಗಡೆ ಇರೋ ಮಣ್ಣು ವಾಸನೆ ಅದೆಲ್ಲ ಕ್ಲೀನಾಗಿ ಹೋಗುತ್ತೆ. ನೋಡಿ, ಈ ರೀತಿ ಕ್ಲೀನಾಗಿ ನಾವು ಸುಟ್ಕೋಬೇಕು. ನೋಡಿ, ಎರಡೂ ಸುಟ್ಟಿದ್ದಾಗಿದೆ. ನೋಡಿ, ಎರಡೂ ಈ ಕಪ್ಪಗಿದೆ, ಅದು ಆಮೇಲೆ ತೊಳ್ಕೊಂಡ್ರೆ ಹೋಗುತ್ತೆ. ನಾವು ಫಸ್ಟೇ ಕೈ ಹಾಕಕ್ಕೆ ಹೋಗ್ಬಾರ್ದು. ಹೇಳಿದ ಪ್ರಕಾರ ಅಕ್ಕಿ ಬಸ್ದಿರೋ ನೀರು ಇಲ್ಲ ಗಂಜಿ ಇಟ್ಟು ಒಂದಿನ ಫುಲ್ ಇಟ್ಟು ಆಮೇಲೆ ಅದನ್ನು ಸ್ವಲ್ಪ ನೀರು ಹಾಕಿ ಬಸಳೆ ಸೊಪ್ಪು ಇಲ್ಲ ಪಾಲಕ್ ಸೊಪ್ಪು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡಿ ಒಂದಿನ ಫುಲ್ಲು ಅದನ್ನು ಹಾಗೆ ಬಿಡಬೇಕು.
ಈಗ ನೋಡಿ, ನಾವೇನು ಬಿಸಿ ಮಾಡಿ ಇಟ್ಟಿದ್ದೀವಲ್ಲ ಬಾಣಲಿಗೆ, ನೋಡಿ ಅದಕ್ಕೆ ಅಕ್ಕಿ ತೊಳೆದಿರೋ ನೀರನ್ನ ಹಾಕ್ಬೇಕು. ಅದ್ರ ತುಂಬ ಹಾಕಬೇಕು. ನೋಡಿ, ಈ ರೀತಿ ಒಂದು ಬೇಸನಲ್ಲಿ ಇದು ಫುಲ್ಲು ನೀರು ಹಾಕಿ ಊರಾಕಬೇಕು. ಏಕೆಂದರೆ ಅದು ಫುಲ್ಲು ಮಣ್ಣು ಸ್ಮೆಲ್ಲು ಹೋಗಬೇಕು. ಇದು ಒಂದಿನ ಫುಲ್ಲು ಹೀಗೆ ಇರಬೇಕು. ನೋಡಿ, ಇವಾಗ ನಾವು ನಿನ್ನೆ ಹೇಳಿದ ಪ್ರಕಾರ ಅಕ್ಕಿದು ಬಸ್ತಿರೋ ನೀರಲ್ಲಿಟ್ಟು ನಾವು ಒಂದಿನ ಆಗಿದೆ. ಇದನ್ನು ತೆಗೆಯೋಣ. ನೋಡಿ, ಈಗ ಈ ರೀತಿ ಇದೆ. ಇದನ್ನು ನಾವು ಕೈಯಲ್ಲಿ ಯಾವ ಕಾರಣಕ್ಕೂ ನಾವು ವಾಶ್ ಮಾಡಬಾರ್ದು. ಕೈಯಲ್ಲಿ ನಾವು ವಾಶ್ ಮಾಡಿದ್ರೆ ಹಳಸಿದ್ದು ವಾಸನೆ ಬರುತ್ತೆ. ಅದಕ್ಕೋಸ್ಕರ ನಾವು ಇದು ತೆಂಗಿನದು, ನಾವು ತೆಂಗಿನಕಾಯಿ ಯಾವಾಗಲೂ ತರ್ತೀವಲ್ಲ ಮನೆಗೆ, ಆಲ್ಮೋಸ್ಟ್ ಎಲ್ಲರ ಮನೆಗಿರುತ್ತೆ. ಅದ್ರದ್ದು ಜುಟ್ಟು ಇರುತ್ತೆ ಇರುತ್ತಲ್ಲ, ಇದನ್ನು ಕಿತ್ಕೊಂಡು ನಾವು ಸುಮ್ಮನೆ ಜಸ್ಟ್ ಕೈ ಆಡಿಸ್ಬಾರ್ದು. ಇದನ್ನು ಸುಮ್ಮನೆ ಹೀಗೆ ತೊಳ್ಕೊಬೇಕು. ಕೈ ಮಾತ್ರ ಯಾವ ಕಾರಣಕ್ಕೂ ಅದಕ್ಕೆ ಟಚ್ ಆಗಬಾರ್ದು. ಈ ಥರ ಕಂಬಿ ಇದೆಲ್ಲ ಯೂಸ್ ಮಾಡಬಾರ್ದು ಇದಕ್ಕೆ. ಬರೀ ಈ ತೆಂಗಿಂದು ಜುಂಜಲ್ಲೇ ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈಗ ಇಲ್ಲಿ ವಾಶ್ ಮಾಡಿ ಸ್ವಲ್ಪ ನಾನಿಲ್ಲಿ ನೀರು ನೋಡಿ, ನಾನಿಲ್ಲಿ ವಾಶ್ ಮಾಡಿ ಸ್ವಲ್ಪ ಇಲ್ಲಿ ನೀರು ತಗೊಂಡಿದ್ದೀನಿ. ನೀರಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಕೆಳಗಡೆ ಮಣ್ಣುದು ಸ್ವಲ್ಪ ಶೈನಿಂಗ್ ಶೈನಿಂಗ್ ಮಣ್ಣು ಹಾಗೆ ಇದೆ. ಸೊ ನಮಗೆ ಇದು ಇನ್ನೂ ಯೂಸ್ ಮಾಡೋಕ್ಕೆ ಉಪಯೋಗ ಇಲ್ಲ. ಸೊ ಇವಾಗ ನಾವು ಸ್ವಲ್ಪ ನಾನಿಲ್ಲಿ ಬಸಳೆ ಸೊಪ್ಪು ತಗೊಂಡಿದ್ದೀನಿ. ಮತ್ತು ನಿಮ್ಮಲ್ಲಿ ಯಾವ ಸೊಪ್ಪು ಯೂಸ್ ಇರುತ್ತೋ ಅದನ್ನು ನೀವು ತಗೊಳ್ಳಿ. ಮತ್ತು ನೋಡಿ, ನಾನಿಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪು ಹೀಗೆ ಹಾಕ್ತೀನಿ. ಈಗ ಇಷ್ಟನ್ನು ಹಾಕಿ ಇದನ್ನು ಒಲೆ ಮೇಲೆ ಬೇಯಕ್ಕಿಡೋಣ. ನೋಡಿ, ಬಾಯ್ಲ್ ಆಗೋಕ್ಕಿಟ್ಟಿದೆ ನೀರು ಕುದಿಯೋಕ್ಕೆ. ನೀರು ಕುದಿಯೋವಾಗ ಸ್ಲಿಮ್ಮು ಸ್ಲೋನಲ್ಲಿರಬೇಕು, ಜೋರಾಗಿ ಇಕ್ಕಿದ್ರೆ ಮಡಕೆ ಒಡೆದೋಗುತ್ತೆ. ನೋಡಿ, ಕೊನೆಯದಾಗಿ ನಾನು ಇಲ್ಲಿ ನಿನ್ನೆ ಬೇಯಿಸಿಟ್ಟಿದ್ದು ಒಂದು ನೈಟೆಲ್ಲ ಫುಲ್ ಹಾಗೆ ಬಿಟ್ಟಿದ್ದು. ಈಗ ಇದನ್ನು ಚೆಲ್ಲೋಣ. ನೋಡಿ, ಈಗ ಇದಾಗಿದೆ. ಇದನ್ನು ಸುಮ್ಮನೆ ಈ ಥರ ನಿನ್ನೆ ತೋರಿಸಿದ್ನಲ್ಲ, ತೆಂಗಿನ ಜುಂಜಲ್ಲಿ ನೀರಲ್ಲಿ ನಾವು ಕೈ ಹಾಕಕ್ಕೆ ಹೋಗ್ಬಾರ್ದು, ನಮ್ಮ ಕೈ ಅದಕ್ಕೆ ಟಚ್ ಆಗಬಾರ್ದು. ಬರೀ ಜುಂಜಲ್ಲಿ ಜುಂಜಲ್ಲಿ ನಾವು ಈ ರೀತಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಆಯಿಲ್ ಪೂಸ್ಕೋಬೇಕು. ನಾವು ಯಾಕೆ ನೆನ್ನೆ ಬೆಂಕಿನಲ್ಲಿ ಸುಟ್ಟಿದ್ದಂದರೆ ಅವರು ಫುಲ್ಲು ನಮಗೆ ಬಾಯ್ಲ್ ಮಾಡಿ ಕೊಡಲ್ಲ, ಹಸಿ ಮೆತ್ತಗಿರುತ್ತೆ, ಹಸಿ ಮೆತ್ತಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ವಲ್ಪ ಕ್ಲೀನಾಗಿ ಸುಟ್ಕೊಂಡ್ರೆ ಇದು ನಮಗೆ ಗಟ್ಟಿಯಾಗಿ ಬಾಳಿಕೆ ಬರುತ್ತೆ. ಈಗ ಇದಕ್ಕೆ ಆಯಿಲ್ ಹಾಕೋಣ. ನೋಡಿ, ಆಯಿಲ್ ತಗೊಂಡು ಯಾವ ಕೊಬ್ಬರಿ ಎಣ್ಣೆ ಆದರೂ ಹಾಕ್ಬೋದು, ನಾವು ಸಾರ್ಗೆ ಹಾಕೋ ಎಣ್ಣೆ ಆದರೂ ಹಾಕ್ಬೋದು. ನಾನು ಇಲ್ಲಿ ಸಾರ್ಗೆ ಹಾಕೋ ಎಣ್ಣೆನ ಹಾಕಿ ಸ್ವಲ್ಪ ಹೀಗೆ ಈಗ ಅಲ್ಲಾಡಿಸ್ಬಿಟ್ಟು ಬಿಸಿಲಲ್ಲಿ ಇಡಬೇಕು. ನೋಡಿ, ಈಗ ನಾನು ಕೊನೆಯದಾಗಿ ಇದಕ್ಕೆ ಎಣ್ಣೆ ಹಾಕಿ ನಾನು ಬಿಸಿಲಲ್ಲಿಟ್ಟೆ ಅಂತ ಹೇಳಿದ್ದೆ. ಸೊ ಬಿಸಿಲಲ್ಲಿ ಇಟ್ಟು ತಗೊಬಂದಿದ್ದೀನಿ. ಫುಲ್ಲು ಎಲ್ಲ ಒಣಗಿದೆ, ಎಣ್ಣೆ ಮಾತ್ರ ಸ್ವಲ್ಪ ಇದೆ. ಈಗ ನಾವು ಫಸ್ಟು ಸ್ಟಾರ್ಟಿಂಗ್ ಅದಕ್ಕೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಡೈಲಿ ಯೂಸಿಗೆ ನಾವು ಯೂಸ್ ಮಾಡ್ಕೋಬೋದು. ಸೊ ಫಸ್ಟ್ ಇದಕ್ಕೆ ನಾವು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ನಾನು ಸ್ವಲ್ಪ ಇಲ್ಲಿ ಎಣ್ಣೆ ಹಾಕ್ತೀನಿ. ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಇಲ್ಲಿ ಸಾಸಿವೆ ಹಾಕೋಣ. ಕರಿಬೇವು, ಮತ್ತು ಈರುಳ್ಳಿ. ನಾನಿಲ್ಲಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಯಾಕೆಂದರೆ ಇದು ಸ್ವಲ್ಪ ಖಾರ ಖಾರ ಫ್ಲೇವರ್ ಬರಬೇಕು. ಇದು ನಾವು ಯೂಸ್ ಮಾಡಲ್ಲ, ಇದು ಬಿಸಾಡೋಕ್ಕೆ. ನಾವು ನೆಕ್ಸ್ಟ್ ನಾವು ಯೂಸ್ ಮಾಡೋಕ್ಕೆ ನಮಗೆ ಚೆನ್ನಾಗಿರ್ಬೇಕಂದ್ರೆ ನಾವು ಇದನ್ನು ಈ ರೀತಿ ಮಾಡಲೇಬೇಕು. ಇದು ನಮ್ಮ ಅಜ್ಜಿ ನಮ್ಮ ಅತ್ತೆಯರು ಹೇಳ್ಕೊಟ್ಟಿರೋದು. ಸೊ ಇದು ನಂದು ಐಡಿಯಾ ಅಂತೂ ಗೊತ್ತಿಲ್ಲ, ನನಗಂತೂ ಇದು ಗೊತ್ತಿರಲಿಲ್ಲ ಫ್ರೆಂಡ್ಸ್. ಈಗ ನಾನು ಕಲ್ತ್ಕೊಂಡು ಅವ್ರು ಹೇಳ್ಕೊಟ್ಟಂಗೆ ನಾನು ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದಿಷ್ಟ ಆಗಿದೆ. ಇಷ್ಟಾದ್ರೇ ಸಾಕು. ಇದನ್ನಿಷ್ಟು ತೆಗೆದುಬಿಟ್ಟು ಇದನ್ನು ಬಿಸಾಡ್ಬೋದು. ಬಿಸಾಡಿಬಿಟ್ಟು ನಾವು ಡೈಲಿ ಯೂಸ್ಗೆ ನಾವು ಮಾಡ್ಕೋಬೋದು. ಸೊ ನನಗೆ ಗೊತ್ತಿರೋ ಪ್ರಕಾರ, ನನಗೆ ಹೇಳ್ಕೊಟ್ಟಿರೋ ಪ್ರಕಾರ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ ಮಡಕೆ ತಂದರೆ ಯಾವ ರೀತಿ ಯೂಸ್ ಮಾಡ್ಕೋಬೇಕಂತ. ಸೊ ನಿಮಗೆ ಯಾವ್ಯಾವ ರೀತಿ ಗೊತ್ತೋ ಆ ರೀತಿ ನೀವು ಯೂಸ್ ಮಾಡ್ಕೊಳ್ಳಿ. ಬಟ್ ನನಗೆ ಗೊತ್ತಿರೋದು ನಿಮಗೆ ನಾನು ತಿಳಿಸಿದ್ದೀನಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸೊಬ್ಬರು ಯಾರ್ಯಾರು ನನ್ನ ಚಾನಲ್ ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ಹಾಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇದಾದಮೇಲೆ ನೀವು ಯೂಸ್ ಮಾಡ್ಕೋಬೋದು. ಸೊ ನಾನು ಸಾಯಂಕಾಲದಿಂದ ಅಡುಗೆ ಮಾಡ್ತೀನಿ ಇದರಲ್ಲಿ, ಓಕೆನಾ? ಸರಿ, take care, bye bye. Information ಇಷ್ಟ ಆಯ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. Thanks for watching.